ಪ್ರವಾಹದ ಆತಂಕ, ಸುರಕ್ಷಿತ ಸ್ಥಳಕ್ಕೆ ತೆರಳಿದ ನದಿ ಪಾತ್ರದ ಜನರು. ಕೃಷ್ಣಾ ನದಿಯ ಒಳಹರಿವು ಹೆಚ್ಚಳ ಹಿನ್ನೆಲೆ ಚಿಕ್ಕೋಡಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಪ್ರವಾಹ ಆತಂಕ ಪರಿಣಾಮವಾಗಿ ಮುಂಜಾಗ್ರತಾವಾಗಿ ಜಿಲ್ಲಾಡಳಿತ ಆದೇಶ ಹಿನ್ನೆಲೆ ಕೃಷ್ಣಾ ನದಿ ತೀರದ ತೋಟ ಪ್ರದೇಶದ ಜನರು ಮನೆಗಳು ಖಾಲಿ ಮಾಡಿ ಜಾನುವಾರುಗಳ ಸಮೇತ ಸುರಕ್ಷಿತ ಸ್ಥಳಕ್ಕೆ ಹೊರಟಿದ್ದಾರೆ.
फोटो गेला आता.
ಮಗ.
काय नाही, चाललंय.
ಬರೋಬ್ಬರ.
काय ऍक्च्युअल म्हणजे. हा.
ಮಾತಾಡ್ತಾರೆ ಸರ್, ಹೇಳಿ ಸರ್.
ಇವತ್ತು ಚಿಕ್ಕೋಡಿ ತಾಲೂಕಿಗೆ ಕೃಷ್ಣಾ ನದಿ ಮತ್ತು ದೂದಗಂಗಾ ನದಿ ಕೂಡಿ 2,17,000 ಕ್ಯೂಸೆಕ್ ಹರಿದು ಬರ್ತಾ ಇದೆ. ಇವತ್ತು ನಿನ್ನೆ ನೋಡಿದ್ರೆ 1 ಫೂಟ್ ಮಾತ್ರ ಹೆಚ್ಚಿಗೆ ಆಗಿದೆ. ಈಗಾಗಲೇ ಒಂದು ಮಾದರಿ, ಯಡೂರವಾಡಿ, ಚಂದ್ರ ಗ್ರಾಮಗಳಲ್ಲಿ ಒಂದು ಸುಮಾರು 150 ಕುಟುಂಬಗಳನ್ನು ಸ್ಥಳಾಂತರ ಮಾಡ್ತೀವಿ. ಅಲ್ಲಿ ಇಲ್ಲಿ ಇಂಗಳಿ ಜನವಾಡ ತೋಟದಲ್ಲಿರ್ತಕ್ಕಂಥ ಜನರನ್ನು ಗ್ರಾಮಸ್ಥರು ಪಂಚಾಯತಿಯಿಂದ ಮತ್ತು ಪೊಲೀಸ್ ಇಲಾಖೆ, ನಮ್ಮ ಇಲಾಖೆಯಿಂದ ಕೂತ್ಕೊಂಡು ಸ್ಥಳಾಂತರ ಮಾಡ್ತಾ ಇದ್ದಾರೆ. ಅವರು ಸಹಿತ ತಮ್ಮ ದನಕರುಗಳನ್ನು ತೆಗೆದುಕೊಂಡು ಸುರಕ್ಷಿತ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ. ಇವತ್ತು ಇಂಗಳಿ ಗೌಟನದಲ್ಲಿ ಒಂದು ಕಾಳಜಿ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ. ಅದರ ಜನರಿಗೆ ನಾವು ಕೇಳ್ಕೊಳ್ಳೋದಂದರೆ, ನಾವೆಲ್ಲರೂ ನೀರು ಹೆಚ್ಚಾಗ್ತಿತ್ತು, ಒಂದು ಸುರಕ್ಷಿತ ಸ್ಥಳಕ್ಕೆ ಹೋಗುವಂಥ ಒಂದು ತಾವು ಕೈಗೊಳ್ಬೇಕು ಅಂತೇಳಿ ನನ್ನ ಮನವಿ.